ಮಹಾಭಾರತದಲ್ಲಿ ಪ್ರತಿಯೊಂದು ಪಾತ್ರವೂ ಮುಖ್ಯವಾದದ್ದೇ. ಪ್ರತಿಯೊಂದು ಪಾತ್ರವೂ ತನ್ನದೇ ಆದಂಥ ಮಹತ್ವವನ್ನು ಹೊಂದಿರುತ್ತೆ. ಅಂತಹ ಮಹತ್ವದ ಗುಣಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಪ್ರಯತ್ನಿಸಬೇಕು. ಹಾಗೆ ಕೆಲವು ಗುಣಗಳು ಮತ್ತು ಪಾತ್ರಗಳ ಮೂಲಕ ನಾವು ನಮ್ಮ ಜೀವನದಲ್ಲಿ ಹೇಗೆ ಇರಬಾರದು ಎಂಬುದನ್ನು ಕೂಡ ಕಲಿಬೇಕಾಗಿ ಬರುತ್ತೆ. ಮಹಾಭಾರತದ ಪ್ರತಿಯೊಂದು ಪಾತ್ರವನ್ನು ವಿವರಿಸುತ್ತಾ ಹೇಳುವುದು ಸ್ವಲ್ಪ ಕಷ್ಟನೇ. ಆದರೆ ಕೆಲವೊಂದು ವಿವರಣೆಯ ಮೂಲಕ ಕೆಲವೊಂದನ್ನು ಹೇಳಲು ಪ್ರಯತ್ನಿಸುತ್ತೇನೆ. ನಾವು ನಮ್ಮ ಜೀವನದಲ್ಲಿ ಧರ್ಮರಾಯನ ಥರ ಸತ್ಯ ಮಾತನಾಡುವುದನ್ನು ಪಾಲಿಸುವುದು ತುಂಬಾನೇ ಕಷ್ಟ. ಈಗಿನ ಪ್ರಪಂಚದಲ್ಲಿ ಅಷ್ಟು ಸತ್ಯವಂತರಾಗಿರುವುದು ಕಷ್ಟ ಎಂದು ನನಗೂ ಕೂಡ ತಿಳಿದಿದೆ. ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ಸುಳ್ಳು ಹೇಳಿ ಇರುತ್ತೇವೆ ಅಥವಾ ಹೇಳುತ್ತೇವೆ. ಆದರೆ ನಾವು ಯೋಚಿಸಬೇಕು, ನಾವು ಹೇಳುವ ಸುಳ್ಳಿನಿಂದ ಯಾರಿಗೂ ಹಾನಿಯಾಗಬಾರದು ಮತ್ತು ನೋವಾಗಬಾರದು. ಕೊನೆ ಪಕ್ಷ ಇದನ್ನಾದರೂ ನಾವು ಮಾಡಲು ಪ್ರಯತ್ನಿಸಬೇಕು. ಹಾಗೆಯೇ ಪಾಂಡವರು ತಮ್ಮ ತಂದೆ ತಾಯಿ ಮೇಲೆ ಇಟ್ಟಿದಂತಹ ಗೌರವ, ಸಹೋದರರ ಮೇಲೆ ಇದ್ದಂತಹ ಪ್ರೀತಿ ಬಾಂಧವ್ಯ ಮತ್ತು ಅವರ ಮಧ್ಯೆ ಇದ್ದಂತಹ ಒಗ್ಗಟ್ಟು ಮತ್ತು ಪತ್ನಿ ದ್ರೌಪದಿಯ ಮೇಲೆ ಅವರು ಇಟ್ಟಿದಂತಹ ಪ್ರೀತಿ ಗೌರವ, ಇಂತಹ ಗುಣಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ನನಗೆ ಕಷ್ಟ ಅಂತ ಅನಿಸೋದಿಲ್ಲ. ಹಾಗೆಯೇ ಕರ್ಣನು ದುರ್ಯೋಧನನ ಮೇಲೆ ಇಟ್ಟಿದ್ದ ನಿರ್ಮಲ ಸ್ನೇಹ, ಅಂತಹ ಸ್ನೇಹವನ್ನು ನಾವು ಕೂಡ ಬೆಳೆಸಿಕೊಳ್ಳಬೇಕು. ಆದರೆ ಯಾರ ಜೊತೆ ಸ್ನೇಹ ಬೆಳೆಸಿಕೊಂಡಿದ್ದೇವೆ ಎಂಬುದನ್ನು ಮಾತ್ರ ಅರಿತಿರಬೇಕು. ನಾವು ಭೂಮಿಯ ಮೇಲೆ ಇರುವಷ್ಟು ದಿನ ಸಂತೋಷದಿಂದಲೇ ಇರುತ್ತೇವೆ ಎಂದು ಹೇಳೋದು ಅಸಾಧ್ಯ. ದ್ರೌಪದಿಯು ಅವಳ ಜೀವನದಲ್ಲಿ ಅನುಭವಿಸಿದಂಥ ಕಷ್ಟಗಳು ನಮಗೆ ತಿಳಿದೇ ಇದೆ. ಆದರೂ ಅವಳು ಯಾವುದೇ ಕಾರಣಕ್ಕೂ ಕುಗ್ಗಲಿಲ್ಲ, ಎಲ್ಲವನ್ನು ಮೆಟ್ಟಿ ಮುನ್ನಡೆದಳು. ಹಾಗೆಯೇ ನಾವು ಕೂಡ ಎಲ್ಲವನ್ನು ಎದುರಿಸುವ ಧೈರ್ಯ ಹೊಂದಬೇಕು. ಯಾವುದೇ ಸಂದರ್ಭದಲ್ಲೂ ಜಗ್ಗದೆ ಕುಗ್ಗದೆ ಮುನ್ನಡೆಯುತ್ತಿರಬೇಕು. ಯಾಕಂದ್ರೆ ನಾವು ಭಯಪಟ್ಟು ಇದು ಕಷ್ಟಕರ ಮತ್ತು ಅಸಾಧ್ಯ ಎಂದು ನಾವು ಆಲೋಚಿಸಬಹುದು. ಆದರೆ ಸಮಯ ನಿಲ್ಲೋದಿಲ್ಲ. ನಾವು ಕೂಡ ಸಮಯದ ಜೊತೆ ಸಾಗಬೇಕು. ಆಗ ಮಾತ್ರ ನಾವು ಕಷ್ಟಗಳಿಂದ ಹೊರಬರಬಹುದು. ಈ ರೀತಿಯಾಗಿ ನಾವು ಜೀವನದಲ್ಲಿ ಮಹಾಭಾರತದ ಗುಣಗಳನ್ನು ಅಳವಡಿಸಿಕೊಳ್ಳಬಹುದು. ಸ್ನೇಹಿತರೆ, ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದನ್ನು ಕೂಡ ಮರಿಬೇಡಿ.